ಮತ್ತೆ G. T. Devegowda ಇಂಜಿನಿಯರ್ಗಳು ಎಲ್ಲಿ? G. T. Devegowda ಒಂದು ಕಾಲೇಜ್ ಬೇಕು. ಏನ್ ಪಿ ಯು ಸಿಟಿ ಕಾಲೇಜ ಇಲ್ಲ ಯಾವ ಕಾಲೇಜ್? ಯಾವ ಕಾಲೇಜು? ಪಿ ಯು ಕಾಲೇಜ್ ಬೇಕು ಅಂತ ಹೇಳಿದರೆ ಅದನ್ನ ಈ ವರ್ಷ ಮಾಡ್ಕೊಡ್ಲಿಕ್ಕೆ ಸಾಧ್ಯ ಆದ್ರೆ ಮಾಡ್ತೇನೆ, ಇಲ್ಲ ಮುಂದಿನ ವರ್ಷ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಆಮೇಲೆ ಎಲ್ಲ ಪಟ್ಟಣ ಪಂಚಾಯತಿಗಳಲ್ಲಿ ಇಂಜಿನಿಯರ್ಗಳಿಲ್ಲ ಅಂತ ಹೇಳಿದ್ದಾರೆ. ಇಂಜಿನಿಯರ್ಗಳನ್ನ ನೇಮಕ ಮಾಡಿ ಅಪಾಯಿಂಟ್ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಳ್ಳೋಣ. ಆಮೇಲೆ ಹ್ಮ್ ಆ ಅದ್ರ ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದು ಅಲ್ಲ, ಪಂಚಾಯತಿ ಬರ್ತಕ್ಕಂಥ ಆದಾಯನೆಲ್ಲ ಕೆ ಡಿ ಬಿಗೆ ಹೋಗೋ ರೀತಿಯಲ್ಲಿ ಮಾಡ್ಬಿಟ್ಟಿದ್ದೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಅದನ್ನ ಪರಿಶೀಲನೆ ಮಾಡಿ ಸೂಕ್ತವಾದಂತ ಕ್ರಮವನ್ನು ತಗೊಳ್ತೇನೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಬೆಂಗಳೂರಿಗೆ ಹೋಗ್ಬೇಕು ತುರ್ತಾಗಿ, ಮತ್ತೆ ಇನ್ನೊಂದು ಕಾರ್ಯಕ್ರಮ ಇದೆ ಬಸವ ಜಯಂತಿ, ಅದು ಮುಗಿಸಿ ಹೋಗ್ಬೇಕು. ಅದರಿಂದ ನಾನು ಹೆಚ್ಚು ಮಾತನಾಡಕ್ ಹೋಗಲ್ಲ. ನೀವೆಲ್ಲರೂ ಕೂಡ ಯಾವಾಗಲೂ ನಾನು ಬಂದಾಗ, ಇಂಕಲ್ ಗ್ರಾಮಕ್ಕೆ ಬಂದಾಗ ಬಹಳ ಪ್ರೀತಿ, ಅಭಿಮಾನದಿಂದ, ಗೌರವದಿಂದ ಕಂಡಿದ್ದೀನಿ. ನಿಮ್ಮ ಆಶೀರ್ವಾದ ಕಳೆದ ಚುನಾವಣೆಯಲ್ಲಿ ಮಾಡಿದ್ದೀನಿ, ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ಇರ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇಂದಿರಾ ಕ್ಯಾಂಟೀನ್ ಅನ್ನ ಅತ್ಯಂತ ಈ ಇಂದಿರಾ ಕ್ಯಾಂಟೀನ್ಗಳನ್ನ ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.